ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 12 ನೋಡಿ. ಇವತ್ತು ಆ್ಯಕ್ಚುಲಿ ಇವತ್ತು ತುಂಬ last week full complete full heavy weights ಮಾಡಿ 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 ಬಾಡಿ ಪೇನ್ ಇತ್ತು. ಸ್ವಲ್ಪ ಇವತ್ತು ಒಂಚೂರು ಕಾರ್ಡಿಯೋ, ಸ್ವಲ್ಪ ಒಂಚೂರು ಕಾಂಪೌಂಡ್ ಎಕ್ಸಸೈಸ್, ಅಂದರೆ ಕಾರ್ಡಿಯೋ ಎಕ್ಸಸೈಸಸ್ಸು, ಕೋರ್ ಸ್ಟ್ರೆಂತು ಈ ಥರ ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡಿ ಡೈನಮಿಕ್ ಮೂಮೆಂಟ್ಸ್ ಮಾಡ್ಕೋಬೇಕು ನೋಡಿ. ಫ್ರೀ ಮಾಡ್ಕೋಬೇಕು, ಮಾಡಿಕೊಂಡು ಸ್ಟಾರ್ಟ್ ಮಾಡಿ ದಯವಿಟ್ಟು. ಓಕೆ, ಕಂಪ್ಲೀಟ್ ನೋಡಿ. 90 ಡೇಸ್ ಚಾಲೆಂಜಲ್ಲಿ 12 ಡೇಸ್ ನೋಡಿ. ಇವತ್ತು 12 ದಿನ ಆಯ್ತು ನೋಡಿ. 90 ದಿನದಲ್ಲಿ 12 ದಿನ ಒಂದಿನನೂ ಸ್ಕಿಪ್ ಮಾಡಿಲ್ಲ ನೋಡಿ. ಅಂದರೆ ಮಾರ್ನಿಂಗ್ ಆದರೆ ಈವ್ನಿಂಗ್, ಈವ್ನಿಂಗಲ್ಲ ಅಂದರೆ ಆಫ್ಟರ್ನೂನು, ಸಂಡೇ ಕೂಡ ಈವ್ನಿಂಗ್ ರಾತ್ರಿ ಹೋಗ್ತಿದ್ದೆ. 7:30 8 ಗಂಟೆಲಿ ಹೋಗ್ಬಿಟ್ಟು ಕಲ್ಟಲ್ಲಿ ಅಲ್ಲೂ ಎಕ್ಸಸೈಸ್ ಮಾಡಿಬಿಟ್ಟು ಬಂದಿದ್ದೀನಿ. ಅಂದರೆ ನೀವೇನಾದರೂ ಚಾಲೆಂಜ್ ಅಂತ ತೊಗೊಂಡ್ರೆ ಆರಾಮಾಗಿ ಮಾಡ್ಬೋದು ನೋಡಿ, ಅಲ್ವಾ? ತುಂಬ ಜನ ನೋಡಿ ಮಾಡೋದೇ ಇಲ್ಲ, ಸ್ಕಿಪ್ ಮಾಡ್ತಾರೆ. ಇವಾಗ 90 ಡೇಸಲ್ಲಿ ಕೆಲವೊಬ್ಬರು ಇವಾಗ ವೀಕ್ಲಿ ಒನ್ಸ್ ತೊಗೊಳೋಣ ಅಂತ ಆದರೂ ಬಿಡಬಾರ್ದು ನೀವು. ಎಷ್ಟಾಗುತ್ತೆ ಅಷ್ಟು ಅವತ್ತು ಬೇಕಾದರೆ ಕಾರ್ಡಿಯೋ ಆದರೂ ಮಾಡ್ಬೇಕು ನೀವು. ಕಾರ್ಡಿಯೋ ಎಕ್ಸಸೈಸ್ ಆದರೂ ಮಾಡಿದ್ರೆ ತುಂಬ ಒಳ್ಳೇದು ನೋಡಿ. ಅಂದರೆ ಅದೊಂದು ಡಿಸಿಪ್ಲಿನ್ ಇರುತ್ತೆ ಕಂಪ್ಲೀಟಾಗಿ, ನಿಮಗೆ ಬೇಗ ನೀವು ರಿಸಲ್ಟ್ ತೊಗೋಬೋದು. ಆಲ್ರೆಡಿ ನನಗೆ ಇವಾಗ ಒಂದು 12 ಡೇಸಲ್ಲೇ ನಿನ್ನೆ ಸುಮ್ಮನೆ ಚೆಕ್ ಮಾಡಿದೆ, ಅವರು ಯಾರೋ ಫ್ರೆಂಡ್ಸ್ ಅದು ಇದ್ದರು, ಅವರು ಚೆಕ್ ಮಾಡಿ ಅಂದರು. ನೋಡಿ ಚೆಕ್ ಮಾಡಿದೆ, 1.5 kg ಸಣ್ಣ ಆಗಿದೆ ನೋಡಿ. 76.9 ಇತ್ತಲ್ವ, 75.1 2 ಇತ್ತು. 1.5, 1.5, 1.5 kg ಕಮ್ಮಿ ಆಗಿದೆ ನೋಡಿ. ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಬೇಕು ನೋಡಿ. 90 ಡಿಗ್ರಿಗೆ ಹೋಗಬೇಕು. Yes, breathe in down, breathe out up ಮಾಡಬೇಕು ನೋಡಿ. Breathe in down, breathe out up. Yes, ಆದರೂ ಆಮೇಲೆ ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ, ಇನ್ನು ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಹೋಲ್ಡಿಂಗ್ ಸ್ಟ್ರೆಂತ್ ಕೂಡ. ನೆಕ್ಸ್ಟ್ ಲೆವೆಲ್ ಸ್ವಲ್ಪ ಸ್ಟಾಮಿನಾ ಸ್ಟ್ರೆಂತ್ ಬಿಲ್ಡ್ ಮಾಡ್ಕೋಬೋದು. ಎಸ್, ಫಸ್ಟ್ ಎಕ್ಸಸೈಸ್ ನೋಡಿ, ಇದು ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ ನೋಡಿ ಇದು. ಎಸ್, ಅದನ್ನ ಶೋಲ್ಡರ್ ಲೆವೆಲ್ ಇಟ್ಕೋಬೇಕು, ಎಲ್ಬೋ ರಿಸ್ಟ್ ಈ ಥರ. Push, breathe out, slow down, breathe in. ಇಲ್ಲ ಬ್ರೀದ್ ನಾರ್ಮಲ್ ಮಾಡಿದ್ರೂ ಪರವಾಗಿಲ್ಲ. Breathe in down, breathe out up, breathe in down, breathe out up ಮಾಡ್ಬೋದು, ಮಾಡಿ. Yes, push, breathe out, slow down, breathe in. Yes, ಈ ಥರ ಮಾಡಿದಾಗ ನೋಡಿ ನಿಮಗೆ ಶೋಲ್ಡರ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಕಾಂಪೌಂಡ್ ಎಕ್ಸಸೈಸ್ ಅಂದರೆ ಇದರ ಒಂಥರ ಪವರ್ ಎಕ್ಸಸೈಸ್ ಥರನೇ ನೋಡಿ.
ಒಂದು ಜಾಯಿಂಟ್ಗಿಂತ ಜಾಸ್ತಿ ಆಗುತ್ತಲ್ಲ, 1 2 3 4 5 ಆ ಥರ ನೋಡಿ. ಸ್ಕ್ವಾಟ್ ಮಾಡಿ ಪುಷ್ ಮಾಡಬೇಕು ನೋಡಿ. ಎಸ್, ಅದಾದಮೇಲೆ ಹೋಲ್ಡಿಂಗ್ ನೋಡಿ, ನೆಕ್ಸ್ಟ್ ಲೆವೆಲ್ ಬಿಲ್ಡ್ ಆಗುತ್ತೆ. ಅದರಲ್ಲಿ ಪಲ್ಸು ಹೋಲ್ಡ್ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ನೋಡಿ. ಅದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮಾಡೋಣ ಸ್ವಲ್ಪ. ಎಸ್, ಸ್ವಲ್ಪ ಕಾರ್ಡಿಯೋ ಇದು ಇದೆಯಲ್ಲ, more than 150 160 ಇವೆಲ್ಲ ಹೋಗ್ಬಿಡುತ್ತೆ ನೋಡಿ. ಅದೇ ಹೇಳ್ತಾ ಇರ್ತೀನಿ, ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ವೆಯ್ಟ್ ಟ್ರೈನಿಂಗಲ್ಲಿ ಈ ಥರನೂ ಮಾಡಬೇಕು, ಅವಾಗ ಕಾರ್ಡಿಯೋ ಥರನೇ ವರ್ಕ್ ಆಗ್ತಾ ಇರಬೇಕು. ಅದ್ರ ಜೊತೆಗೆ ಹಿಂಗೆ ನೋಡಿ ಕೋರ್ ಸ್ಟ್ರೆಂತು ಆಗಬೇಕು ಎಲ್ಲ ಥರ. ಕೆಟಲ್ ಬೆಲ್ಲಲ್ಲಿ ನೋಡಿ, ಸ್ಕ್ವಾಟ್ ವಿತ್ ಫ್ರಂಟ್ ರೈಸ್ ನೋಡಿ, ಇದು ಕೆಟಲ್ ಬೆಲ್ಲಲ್ಲಿ. Good. Breathe out, breathe in ನೋಡಿ, breathe out, breathe in. Yes, kettle bell ಬಂದುಬಿಟ್ಟು ಸ್ವಲ್ಪ ಕಮ್ಮಿನೇ ಇದೆ ಅಲ್ಲ. ನೆಕ್ಸ್ಟ್ ನೋಡೋಣ, ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಮಾಡೋಣ. 14 kg ಇದೆ ಅದು. ಆಗಲ್ಲ ಅಂದರೆ ನೀವು ಡಂಬಲ್ ಇನ್ನೂ ಬೇಕಾದರೆ ಜಾಸ್ತಿ ತೊಗೊಂಡು ಡಂಬಲಲ್ಲಿ ತೊಗೊಬೋದು ನೋಡಿ. ಆ ಕಡೆ ಒಂದು, ಈ ಕಡೆ ಒಂದು, ಎರಡು ರೈಟ್ ಹ್ಯಾಂಡಲ್ಲೇ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಎರಡು ಒಟ್ಟಿಗೆ ರೈಸ್ ಮಾಡ್ಕೊಬೋದು ನೋಡಿ. ಅಂದರೆ ವೆಯ್ಟ್ ಇನ್ಕ್ರೀಸ್ ಮಾಡೋಂಗಿರ್ತದೆ, ಬಟ್ ಗ್ರಿಪ್ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. ಎಸ್, ಕರೆಕ್ಟಾಗಿ ಮಾಡಬೇಕು. ಆ್ಯಕ್ಚುಲಿ ಆಲ್ರೆಡಿ ನೋಡಿ ಅದ್ರ ಹಿಂದಿನ ದಿನ ಸ್ಕ್ವಾಟು ಎಲ್ಲ ಮಾಡಿ ಡೆಡ್ ಲಿಫ್ಟ್ ಮಾಡಿಬಿಟ್ಟು ಅದರಿಂದ ಆಮೇಲೆ ಮೊನ್ನೆನೂ ಡೆಡ್ ಲಿಫ್ಟ್ ಮಾಡಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು, ಬೆನ್ನು ತುಂಬ ನೋವಾಗ್ಬಿಟ್ಟಿತ್ತು. ಅಂದರೆ ಅದು ಸೋರ್ನೆಸ್ ಇನ್ನೂ ಕಷ್ಟ, ಪೇನ್ ಇದೆ ಹಾಗೆ. ಬಟ್ ಇದೆಲ್ಲ ಮಾಡೋಷ್ಟೊತ್ತಿಗೆ ಊಷ್ಟಾಗ್ಬಿಟ್ಟಿತ್ತು. ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ನೋಡಿ, ಇದೇ ಥರನೇ ಸ್ಕ್ವಾಟ್ ವಿತ್ ಜಂಪ್ ಮಾಡಿ ಪುಷ್ ಮಾಡೋದು, ಒಂಚೂರು ಕಾರ್ಡಿಯೋ ಸ್ಟ್ರೆಂತ್ನಿಂಗ್ ಆಗಬೇಕು ಅಂತ. ಸ್ವಲ್ಪ ಫ್ಯಾಟ್ ಬರ್ನಿಂಗ್ ಈ ಥರ ಹಿಂದೆ ಮುಂದೆ ಜಂಪ್ ಮಾಡೋಕ್ಕೆ ಕಷ್ಟ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅದು. ಬಾಡಿ ವೇಟೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ, ಬಾಡಿ ವೇಟ್ ಜಾಸ್ತಿ ಇದ್ದರೆ. ಈಸಿ ಆದರೆ ಸೈಡ್ ಮಾಡ್ಕೊಬೋದು ನೋಡಿ, ಜಂಪಿಂಗ್ ಜಾಕ್ ಮಾಡ್ತೀವಲ್ಲ ಸೈಡ್, ಆ ಥರ ಸೈಡ್ ಜಂಪ್ ಮಾಡಿ ಪುಷ್ ಮಾಡ್ಬೋದು ನೀವು. ಸ್ವಲ್ಪ ಕಾರ್ಡಿಯೋ ಮತ್ತು ಶೋಲ್ಡರ್ ಸ್ಟ್ರೆಂತ್ ಈ ಥರ ಮೂಮೆಂಟ್ಸು ನೋಡೋಕ್ಕೆ ಈಸಿ ಅನಿಸುತ್ತೆ, ಬಟ್ ಹಾಳಾಗ್ಬಿಡುತ್ತೆ, ಶೋಲ್ಡರೆಲ್ಲ ಊಷ್ಟಾಗ್ಬಿಡುತ್ತೆ. ಎಸ್, ಬ್ರೀದ್ ನಾರ್ಮಲ್ ನೋಡಿ. ಇದಕ್ಕೆಲ್ಲ ಕಷ್ಟ ಆಗ್ತಾಯಿದೆ, ಬಿಡಬಾರ್ದು ನೀವು. ಎಸ್, ಇಲ್ಲಾಂದ್ರೆ ಸೈಡ್ ಜಂಪ್ ಮಾಡ್ಕೊಬೋದು ನೋಡಿ. ಈ ಥರ ಹಿಂದೆ ಮುಂದೆ ಕಷ್ಟ ಆದರೆ ಸೈಡಲ್ಲಿ ಜಂಪಿಂಗ್ ಜಾಕ್ ಮಾಡ್ತೀವಲ್ಲ ಆ ಥರ ಸೈಡ್ ಮಾಡೋದು, ಮುಂದೆ ಪುಷ್ ಮಾಡೋದು, ಸೈಡ್ ಮಾಡೋದು, ಮುಂದೆ ಪುಷ್ ಮಾಡೋದು, ಈ ಥರ. ಎಸ್, ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಬ್ರೇಕು ಕಷ್ಟ ಆಗ್ತಾಯಿತ್ತು, ಬ್ರೇಕ್ ತೊಗೊತಾ ಇದ್ದೀನಿ ನೋಡಿ. ಆಮೇಲೆ ದಯವಿಟ್ಟು ನೀರು ಕುಡಿಬೇಕು ನೋಡಿ ನೀವು, 4 to 5 litre water ಕುಡಿಬೇಕು ಇವಾಗ ನೀವು ನೋಡಿ. ಇವತ್ತು ಮತ್ತು ನಿನ್ನೆ ಎಲ್ಲ ಬಿಸಿಲು ತುಂಬ ಇತ್ತು ನೋಡಿ, ಸೊ ಬಿಸಿಲು ಸ್ಟಾರ್ಟ್ ಆಗಿದೆ ಇವಾಗ. ದಯವಿಟ್ಟು ಎಲ್ಲರೂ ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಕುಡೀರಿ, ನೀರು ಕುಡಿಬೇಕು ನೋಡಿ. ನಿಮಗೆ ಡ್ರೈ ಫೀಲ್ ಆದಾಗೆಲ್ಲ ನೀರು ಕುಡಿತಾ ಇರಿ. ಕಲ್ಲಂಗಡಿ ಹಣ್ಣು ತಿನ್ನಿ, ವಾಟರ್ ಮೆಲನ್ ತಿನ್ನಿ, ಆಮೇಲೆ ಎಳ್ನೀರು ಕುಡೀರಿ, ಸೌತೆಕಾಯಿ ತಿನ್ನಿ.
ನೀಟಾಗಿ ನೀರು ಕುಡ್ಕೊಂಡು, ದಯವಿಟ್ಟು ನೀರು ಕುಡೀರಿ. ಒಂದು 4 to 5 litre ಆದರೂ ಕುಡೀರಿ ದಯವಿಟ್ಟು. ಕುಡಿಯೋದಂದರೆ ಘಟ ಘಟ ಕುಡಿಯೋದಲ್ಲ, ಸ್ವಲ್ಪ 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 ಯಾವಾಗ ನೀಡಿರುತ್ತೋ ಅವಾಗ ತೊಗೊಳ್ಳಿ. ನಿಮಗೆ ಡ್ರೈ ಫೀಲ್, ನಿಮಗೆಲ್ಲ ನಾಲಿಗೆ ಒಣಗುತ್ತೆ, ತುಟಿ ಒಣಗುತ್ತೆ ನೋಡಿ, ಯಾವಾಗ ಫೀಲ್ ಆದಾಗ ಕುಡಿ ನಿಮಗೆ ದಯವಿಟ್ಟು. ಎಸ್, ನೆಕ್ಸ್ಟ್ ನೋಡಿ ಇವಾಗ. ಎಸ್, ನಿಮ್ಗೆ ತುಂಬ ಕಷ್ಟ ಆದಾಗ ಎಷ್ಟು ಬ್ರೇಕ್ ತೊಗೋಬೇಕು, ಮತ್ತು ನೆಕ್ಸ್ಟ್ ಹೋಗ್ಬೇಕು ನೋಡಿ. ನಿಮ್ಗೆ ಕಂಫರ್ಟಬಲ್ ಆಗಿ ಬ್ರೇಕ್ ತೊಗೊಂಡು ನೆಕ್ಸ್ಟ್ ಪುಷ್ ಮಾಡಬೇಕು ನೋಡಿ. ಎಸ್, ಟೇಕ್ ಪುಷಪ್ ಪೊಸಿಷನಲ್ಲಿ ಇವಾಗ ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಮಾಡೋಣ ನೋಡಿ. Yes, right to left. Actually ಅದು ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲು. ಎಷ್ಟೇ ಆದರೂ ನೋಡಿ, ಬಾಡಿ ವೇಟ್ ಜಾಸ್ತಿ ಆಗಿಬಿಟ್ರೆ ನಿಮಗೆ ಅದು ಸ್ಟ್ಯಾಮಿನಾ ಹೋಗ್ಬಿಟ್ಟಿರುತ್ತೆ. ಆದರೂ ಈ ಕೆಲವರು ಬಾಡಿ ವೇಟ್ ಇರುತ್ತೆ, ಬಟ್ ಸ್ಟ್ಯಾಮಿನಾ ಇರುತ್ತೆ ನೋಡಿ. ಅಂದರೆ ಮಾಡ್ತಾ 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 ನಿಮಗೆ ಸ್ಟ್ಯಾಮಿನಾ ಸ್ಟ್ರೆಂತು ಇರಬೇಕು. ಸ್ಟ್ರೆಂತ್ ಇರುತ್ತೆ, ಸ್ಟ್ಯಾಮಿನಾ ಇರಲ್ಲ ನೋಡಿ, ಕಷ್ಟ ಆಗ್ಬಿಡುತ್ತೆ. ದಯವಿಟ್ಟು ಈ ಥರ ಎಲ್ಲ ಮಾಡಬೇಕು ನೋಡಿ. ವೆಯ್ಟ್ ಟ್ರೈನಿಂಗು ಮಾಡಿ, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಿ, ಫ್ಲೆಕ್ಸಿಬಿಲಿಟಿ ಮಾಡಿ, ಕಾರ್ಡಿಯೋ ಮಾಡಿ, ಎಲ್ಲ ಮಾಡಬೇಕು ನೋಡಿ. ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ವೆಯ್ಟ್ ನಿಮ್ಮದು ಕಮ್ಮಿ ಇತ್ತು ಅಂದ್ಕೊಳ್ಳಿ, ಜಿಂಕೆ ಥರ ಜಿಗಿಬೋದು ನೋಡಿ. ಅದರ ಆ್ಯಕ್ಟಿವ್ನೆಸ್ಸೇ ಬೇರೆ ನೋಡಿ. ಫಿಟ್ಟಾಗಿರೋರು ಕ್ವಿಕ್ಕಾಗಿರ್ತಾರೆ, ಟಕ್ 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 ಅಂತ. ನಿಮಗೆ ಫಿಟ್ನೆಸ್ ಮಾಡ್ತಾಯಿದ್ರೆ ಹಂಗೆ ನೋಡಿ, ಲೇಸಿನೆಸ್ಸೇ ಇರಲ್ಲ. ಈಗ ಯಾರಾದ್ರು ಕೂತು ಎದ್ದೇಳ್ಬೇಕಾದ್ರೆ ಟಕ್ ಅಂತ ಎದ್ದೇಳಬೇಕು. ಎಸ್, ಸೂಪರ್ ನೋಡಿ. ನೆಕ್ಸ್ಟ್ ನೋಡಿ ಪ್ಲ್ಯಾಂಕ್ ಮಾಡ್ತೀನಿ. ರಿಷಿ ನೋಡಿ, ರಿಷಿ ಕಾಫ್ ರೈಸ್ ಮಾಡ್ತಾ ಇದ್ದಾನೆ. ರಿಷಿದ ಕಾಫ್ ನೋಡಿ ಹೆಂಗಿದೆ. ರಿಷಿ ಓಡಿ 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 ರನ್ನಿಂಗ್ ಮಾಡಿ ಮಾಡಿನೇ ಆಲ್ಮೋಸ್ಟ್ ಸ್ಪೋರ್ಟ್ಸಿಗೆ ನೋಡಿ. ಇದು ಪ್ಲ್ಯಾಂಕ್ ನೋಡಿ ಕರೆಕ್ಟಾಗಿರ್ಬೇಕು ನೋಡಿ ಹಿಂಗೆ, ಶೋಲ್ಡರು ಹಿಪ್ ರೀ ನೋಡಿ. ರಿಷಿ ನೋಡಿ ಕಾಫ್ ಏನಕ್ಕೆ ಹಂಗಿದೆ ಅಂದರೆ ರಿಷಿ ಮಾಡೋದೇ ಆಲ್ಮೋಸ್ಟ್ ರನ್ನಿಂಗ್ ನೋಡಿ. ತುಂಬ ಕಾರ್ಡಿಯೋ ಅಂದರೆ ಸ್ಪೋರ್ಟ್ಸ್ಗೆ ಯಾರು ಮಾಡ್ತಿರ್ತಾರೋ ಅವ್ರಿಗೆಲ್ಲ ತುಂಬ ಕಾರ್ಡಿಯೋ ಸ್ಟ್ರೆಂತ್ ಕಾರ್ಡಿಯೋ ಸ್ಟ್ಯಾಮಿನಾ strength ಚೆನ್ನಾಗಿರುತ್ತೆ ಅವ್ರಿಗೆ. ಅದ್ರ ಜೊತೆ ಕಾಫ್ ಮಾತ್ರ ನೆಕ್ಸ್ಟ್ ಲೆವೆಲ್ ನೋಡಿ. ಪುನೀತ್ ಸರ್ ಕಾಫ್ ನೋಡಿದ್ರೆ ಯಪ್ಪ ನೆಕ್ಸ್ಟ್ ಲೆವೆಲ್ ಅವ್ರದ್ದು. ಪುನೀತ್ ಸರ್ದು ಒಳ್ಳೆ ಯಾರಾದರೂ ಬೈಸೆಪ್ ತೋರಿಸಿದ್ರೆ, ಕಾಫ್ ತೋರಿಸಿದ್ರೆ ಅವರು ತುಂಬ ಆ ಥರ ಯುನಿಕ್ ತುಂಬ ಕಮ್ಮಿ ನೋಡಿ. ಎಲ್ಲರ ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿನೇ ಚೆನ್ನಾಗಿರಲ್ಲ. ದಯವಿಟ್ಟು ಲೋವರ್ ಬಾಡಿ ಮೇಲೆ ಟ್ರೈನ್ ಮಾಡಬೇಕು. ಸ್ಪೋರ್ಟ್ಸ್ ಪರ್ಸನ್ ನೋಡಿ, ಸ್ಪೋರ್ಟ್ಸ್ ಆಡೋರಿಗೆ ನೋಡಿ ಯಾವಾಗಲೂ lower body next level strength ಇರುತ್ತೆ ಅವ್ರಿಗೆ. ಯಾರೇ ಸ್ಪೋರ್ಟ್ಸ್ ಆಡೋರು ನೋಡಿ ತುಂಬ ಅವ್ರ ಜೊತೆ ಟ್ರೈನ್ ಮಾಡಿ ಮಾಡಿ ಲೋವರ್ ಬಾಡಿ ಟ್ರೈನ್ ಮಾಡಿ ಮಾಡಿ ಅಪ್ಪರ್ ಬಾಡಿ ಮಾತ್ರ ಏನೇ ಇರಲ್ಲ ಅವ್ರಿಗೆ, ಲೋವರ್ ಬಾಡಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ಅವ್ರಿಗೆ ಸ್ಟಾಮಿನಾ ಸ್ಟ್ರೆಂತು ಹಂಗೆ ನೋಡಿ.
ಪ್ಲ್ಯಾಂಕ್ ನೋಡಿ, ಪ್ಲ್ಯಾಂಕು ಮಾಡಿ. ಇದು ಐಸೋಮೆಟ್ರಿಕ್ ಅಂತ ಜಸ್ಟ್ ಹೋಲ್ಡ್ ಮಾಡೋದು, ಬ್ರೀದ್ ನಾರ್ಮಲ್ ಮಾಡೋದು ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. ಎಸ್ ಎಸ್, ಎಲ್ಲ ರಿಪೀಟ್ ಮಾಡ್ಕೊತೀನಿ ಆಮೇಲೆ. ಕಷ್ಟ ಎಲ್ಲ ಅಲ್ಲಾಡೋಗ್ಬಿಡುತ್ತೆ ನೋಡಿ. ಎಸ್, ಇದಾದಮೇಲೆ ಸ್ವಲ್ಪ ಕಾರ್ಡಿಯೋ ಮಾಡಿಕೊಂಡು ಇವತ್ತು ಮುಗೀತು. ನೆಕ್ಸ್ಟ್ ಇಷ್ಟು 5ರಿಂದ ಒಂದು 5 ಎಕ್ಸಸೈಸ್ ಮಾಡಿ, ನಾನು ಮಾಡ್ತೀನಿ, ನೀವು ಮಾಡಿ. ಆಗ ವೆಯ್ಟ್ ಟ್ರೈನಿಂಗ್ ಮಾಡ್ತೀರ, ಈ ಥರ ಮಾಡಿ. ಮತ್ತು ಕಾರ್ಡಿಯೋ ಮಾಡ್ಕೊಳ್ಳಿ, ಒಂದು ಜಸ್ಟ್ 15-20 ಮಿನಿಟ್ಸ್ ಕಾರ್ಡಿಯೋ ಮಾಡಿ, 10 ಮಿನಿಟ್ಸ್ ಆದರೂ ಮಾಡಿ. ರಿಸಿ ಓಡ್ತಾ ಇದೆ ನೋಡಿ ಕಾರ್ಡಿಯೋ. ಕೆಲವೊಬ್ಬರಿಗೆ ಓಡಲಿಲ್ಲ ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ನೋಡಿ. ಕೆಲವ್ರು ರನ್ನಿಂಗ್ಗೆ ಮಾಡೇ ಮಾಡ್ತಾರೆ, ರಿಷಿ ಅದರಲ್ಲಿ ನೋಡಿ. ನೋಡಿ ಒಂದು 17 ನಿಮಿಷ ಅದೇ ಸ್ಪೀಡಲ್ಲಿ ಹೋಗ್ತಾ ಇರ್ತಾನೆ. ರೀಸೆಂಟಾಗಿ ಹೇಳಿದ್ದೆ ನೋಡಿ, ಟ್ರಾತ್ಲಾನ್ ಮುಗಿಸ್ಕೊಂಬಂದಿದ್ದಾನೆ ಅಂತ. ಆ್ಯಕ್ಚುಲಿ ನೋಡಿ, ನಿಮಗೆ ಕಲ್ಟದ ಟ್ರೆಡ್ಮಿಲ್ ಹೇಳಿದ್ದೆ. ಕಲ್ಟದ ನೋಡಿ, ಇದು ನೋಡಿ ನಮ್ದು ಹೇಗಿದೆ ಸುತ್ತ ನೋಡಿ. ನಮ್ಮದು ಇಲ್ಲೆಲ್ಲ ಪ್ಲಾಸ್ಟಿಕ್ ಇದೆ. ಇಲ್ಲಿ ನೀವು ಮುಟ್ಟಿದ್ರೂ ಶಾಕ್ ಹೊಡಿಯಲ್ಲ. ಅಲ್ಲೂ ಪ್ಲಾಸ್ಟಿಕ್ ಇದೆ, ಮುಟ್ಟಿದ್ರೆ ಶಾಕ್. ಇಲ್ಲಿ ಮಾತ್ರ ನೋಡಿ, ಅದೇನಂದ್ರೆ ಹಾರ್ಟ್ ರೇಟ್ ಲೆವೆಲ್ ಅಲ್ಲಿ ಮಾತ್ರ ನಿಮಗಿದೆ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ವಾರ್ಮ್, ಸ್ವಲ್ಪ ಮುಟ್ಟಿ ಚಟ್ ಅನ್ನತ್ತೆ, ಮತ್ತು ಇಟ್ಕೊಂಡ್ರೆ ಏನೂ ಆಗಲ್ಲ. ಎಲ್ಲ ಕಡೆ ಇಲ್ಲೆಲ್ಲ ಪ್ಲಾಸ್ಟಿಕ್ ನೋಡಿ. ಪ್ಲಾಸ್ಟಿಕ್ ಅಂದರೆ ಒಳ್ಳೆ ಗಟ್ಟಿ ಫೈಬರ್ ಒಂಥರ. ಅಲ್ಲಿ ಸಿಕ್ಕಾಪಟ್ಟೆ ಕಬ್ಬಣ ಸೈಡಲ್ಲೆಲ್ಲ. ಅದು ಮುಟ್ಟಿದ್ರೆ ನೀವು ಶಾಕ್ ಹೊಡೆದು ಬಿಡುತ್ತೆ ನೋಡಿ, ಚಟ್ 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 ಅಂತ. ತುಂಬ ಕಮ್ಮಿ ನೋಡಿ ಅದು. ಆ ಥರ ಒಳ್ಳೇದು ಹಾಕಬೇಕು. ಅದು ನೋಡಿ ನೀವು ಯಾವತ್ತಾದ್ರೂ ಕಲ್ಟಲ್ಲಿ ಮಾಡೋರು ಗೊತ್ತಾಗುತ್ತೆ. ಆ ಟ್ರೆಡ್ಮಿಲ್ಲು ಸ್ವಲ್ಪ ಶಾಕ್ ಹೊಡೆಯುತ್ತೆ ಅದು. ಎಸ್, ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ಸ್ಟ್ರೆಚ್ ಮಾಡಿಕೊಂಡು ಹೋಗ್ಬೇಕು ನೋಡಿ. ಕೂಲ್ ಡೌನ್ ಮಾಡಿಕೊಂಡು ಕಂಪ್ಲೀಟಾಗಿ ನೀವು ಎಕ್ಸಸೈಸ್ ಮಾಡಿದ ಮೇಲೆ ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ದಯವಿಟ್ಟು ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ನೀವು ಆರೋಗ್ಯವಾಗಿದ್ದರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಕುಟುಂಬನೂ ಚೆನ್ನಾಗಿರುತ್ತೆ ಅಲ್ವಾ? ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಏನೇ ಕಮಿಟ್ಮೆಂಟ್ ಇದ್ದರೂ ದಯವಿಟ್ಟು ಆರೋಗ್ಯವಾಗಿ ಇರಬೇಕು. ಆರೋಗ್ಯ ಚೆನ್ನಾಗಿದ್ದರೆ ನೀವು ಏನು ಬೇಕಾದರೂ ಮಾಡ್ಬೋದು ನೋಡಿ. ಆರೋಗ್ಯ ಇರಲಿಲ್ಲ ಅಂದ್ಕೊಳ್ಳಿ, ಕಷ್ಟ ಆಗ್ಬಿಡುತ್ತೆ ಅಲ್ವಾ? ತುಂಬ ಜನ ನೋಡಿ ಟೈಮು ಇರುತ್ತೆ, ಎಕ್ಸಸೈಸ್ ಕಡೆ ಹೋಗೋದಿಲ್ಲ, ಅಂದರೆ ಜಿಮ್ಗೆ ಹೋಗಬೇಕು ಅಂತಾರೆ, ಆಗೋದಿಲ್ಲ. ದಯವಿಟ್ಟು ನೀವು ಪುಷ್ ಮಾಡಿ, ಏನೇ ಆಗಲಿ ತೊಗೊಂಬಿಡಿ, ಆಗುತ್ತೆ. You can do it, ಮಾಡ್ಬೋದು. ಎಸ್, ಸ್ಟ್ರೆಚ್ ಮಾಡ್ಕೊಂಡು ಎಲ್ಲ ಮುಗೀತು ನೋಡಿ. Thank you. ಇವತ್ತು ಮುಗೀತು. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ, be positive.